ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳವಳಿ ಮತ್ತು ದಮನಿತರ ಸಂಘರ್ಷ ಸಮಿತಿ ಎಂಬಂಥ ಸಂಘಟನೆಗಳ ನಾಯಕರುಗಳೊಟ್ಟಿಗೆ ಆ ನಾಯಕರುಗಳೊಟ್ಟಿಗೆ ನಾವು ಈ ದಿನ ಪತ್ರಿಕೆ ಗೋಷ್ಠಿ ಮತ್ತು ಯಾವ ದಿನಾಂಕದಂದು ನಾವು ಮುಳಬಾಗಿಲು ತಾಲೂಕಿನಲ್ಲಿ ಹೋರಾಟವನ್ನು ನಾವು ಮಾಡಬೇಕು, ಆ ಮಾಡುವಂಥ ಸಮಯ ಮತ್ತು ದಿನಾಂಕವನ್ನು ನಿಗದಿಪಡಿಸಲಿಕ್ಕೆ ಮತ್ತು ಆ ಒಂದು ಸಂದರ್ಭಕ್ಕೆ ಯಾವ ಅಧಿಕಾರಿ ನಮ್ಮ ಮನವಿಯನ್ನು ಪುರಸ್ಕರಿಸಬೇಕು ಎನ್ನುವಂಥ ರೀತಿಯಲ್ಲಿ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಆ ಪತ್ರಿಕಾಗೋಷ್ಠಿಗೆ ಮೊದಲಿಗೆ ನಾವು ಪತ್ರಿಕೆಯ ಗೋಷ್ಠಿಯನ್ನು ಮಾತನಾಡೋದಕ್ಕಿಂತ ಮೊದಲಿಗೆ ನನ್ನ ಗುರುಗಳಾದಂಥ ಮತ್ತು ನನ್ನ ಹೋರಾಟದ ಹಾದಿ, ನನ್ನ ಹೋರಾಟದ ಬೆಳಕಾಗಿರ್ತಕ್ಕಂಥ ನನ್ನ ದಿವಂಗತ ಶ್ರೀ ಜುನ್ನು ಶಂಕರನ ಪಾದಕಮಲಗಳಿಗೆ ನಾವು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ನಾನು ಮಾಡ್ತಾ, ಜೊತೆಗೆ ಈ ಒಂದು ಹೇಳಿಕೆಗೆ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಪಿ ನಾರಾಯಣ ಸ್ವಾಮಿ ಅವರು ಆಗಮಿಸಿದ್ದಾರೆ. ದಮನಿತರ ಸಂಘರ್ಷ ಸಮಿತಿಯ ಬಂಗಾರಪೇಟೆ ತಾಲೂಕು ಸಂಚಾಲಕರಾದಂಥ ನಮ್ಮ ನವೀನ್ ಸರ್ ಅವರು ಆಗಮಿಸಿದ್ದಾರೆ. ಕರ್ನಾಟಕ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯ ಪಟಾಪಟ್ ನಾಗರಾಜ್ ಅವರ ಬಣದಂಥ ಗಂಗಮ್ಮನಪಾಳ್ಯದ ಪಿ ವಿ ಸಿ ಮಣಿಯಣ್ಣನವರು ಸಂಸ್ಥಾಪಕರು, ಅವರು ಜಿಲ್ಲಾ ನಾಯಕರು, ಅವರು ಆಗಮಿಸಿದ್ದಾರೆ. ನಮ್ಮ ದಮನಿತರ ಸಂಘರ್ಷ ಸಮಿತಿಯ ಮೇಡಿಯಾಳ ಮುನಿಯಾಂಜನಪ್ಪನವರ ಬಣವಾದ ಬಣದವರಾದಂತಹ ಕೋಲಾರ ಜಿಲ್ಲಾ ಸಂಚಾಲಕರಾದಂಥ ನಮ್ಮ ಕದಿರೇನಹಳ್ಳಿ ಕುಮಾರಣ್ಣವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ರಾಜ್ಯ ಪ್ರಧಾನ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಕೃಷ್ಣಮೂರ್ತಿ ಅವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಬಂಗಾರಪೇಟೆ ತಾಲೂಕು ಸಂಘಟನಾ ಕಾರ್ಯದರ್ಶಿಗಳಾದ ನಮ್ಮ ಶಂಕರ್ನಾಗ್ ಅವರು ಆಗಮಿಸಿದ್ದಾರೆ. ಇವರೆಲ್ಲ ಪತ್ರಿಕಾಗೋಷ್ಠಿಯನ್ನು ನಾವು ಮಾನ್ಯ ಗೌರವಾನ್ವಿತ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ತಾಕುವಂತೆ ಮತ್ತು ಅವರ ಮನ ಮುಟ್ಟುವಂತೆ ಈ ಪತ್ರಿಕಾಗೋಷ್ಠಿಯನ್ನು ಮಾಡಿ ನಾವು ಹೋರಾಟವನ್ನು ಮಾಡಲಿಕ್ಕೆ ಸಜ್ಜಾಗಿದ್ದೀವಿ ಅಂತೇಳಿ ಈ ಮೂಲಕ ಪತ್ರಿಕೆಗಳ ಮೂಲಕ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಮುಳಬಾಗಿಲು ತಾಲೂಕಿನ ಗ್ರಾಮ ಮುಳಬಾಗಿಲು ತಾಲೂಕಿನ ಬಲ್ಲ ಗ್ರಾಮ ಪಂಚಾಯಿತಿಗೆ ಸೇರಿದಂಥ ಅಂತ ಬಲ್ಲ ಗ್ರಾಮದಲ್ಲಿ ಆ ಗ್ರಾಮ ಪಂಚಾಯತಿಯಲ್ಲಿ ಏನು ನಡೆದ ಹಗರಣಗಳನ್ನು ನಾವು ಇವತ್ತಿನ ದಿವಸ ಮಾಧ್ಯಮಗಳ ಮೂಲಕ ನಾವು ಪ್ರಸಾರವನ್ನು ಪ್ರಸ್ತುತ ಬಹಿರಂಗಪಡಿಸ್ತಾ ಇದ್ದೀವಿ. ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮೋರ್ ದೆನ್ ಕ್ರೋರ್ಸ್ ಮಿಸ್ಯೂಸ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಅದರಲ್ಲಿ ಯಥೇಚ್ಛವಾಗಿ ಗ್ರಾಮ ಪಂಚಾಯತಿಗಳಲ್ಲಿ ಯಥೇಚ್ಛವಾಗಿ ಹೆಚ್ಚಾಗಿ ಹಗರಣ ನಡೀತಾ ಇದೆ. ಮುಳಬಾಗಿಲು ತಾಲೂಕು ಮಾತ್ರವಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಅದು ಯಥೇಚ್ಛವಾಗಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಒಬ್ಬ ಗ್ರಾ ಗ್ರೇಡ್ ಒನ್ Grade one and grade two ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯಾವತ್ತು ನಿಯೋಜನೆ ಮಾಡಿ ಅವರಿಗೆ ಅಧಿಕಾರಗಳನ್ನು ಮಾಡಲಿಕ್ಕೆ, ಅಧಿಕಾರ ವಹಿಸಲಿಕ್ಕೆ ಅನುಮತಿ ಕೊಟ್ಟರು, ಅವತ್ತಿಂದ ಇವತ್ತಿನವರೆಗೂ ಸರಿಯಾದ ರೀತಿಯಲ್ಲಿ ಪಂಚಾಯತ್ ರಾಜ್ ಇಲಾಖೆಯ ಕಾಯ್ದೆಗಳನ್ನು ಅರಿತುಕೊಳ್ಳದಂಥ ಕೆಲವು ಅಭಿವೃದ್ಧಿ ಅಧಿಕಾರಿಗಳು ಅವರು ಯಾಕಂತ ಹೇಳಿದ್ರೆ, ಬಿಲ್ ಕಲೆಕ್ಟರ್ ಆಗಿರ್ತಾರೆ, ಬಿಲ್ ಕಲೆಕ್ಟ್ರಿಂದ ಸೆಕ್ರೆಟರಿ ಆಗಿರ್ತಾರೆ, ಸೆಕ್ರೆಟ್ರಿಂದ ಅವ್ರೇನೇನು ಏನು ಪಿ ಡಿ ಒಗಳು ಯಾರೂ ಇರಲ್ಲ. ಒಂದು ಪಂಚಾಯತಿಗೆ ಒಂದು ಪಂಚಾಯತಿಗೆ ಒಬ್ಬ ಕಾ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯನ್ನು ನೇಮಕ ಮಾಡಬೇಕು. ಅಂಥದ್ದು ನಾಲ್ಕು, ಮೂರು, ಎರಡು ಗ್ರಾಮ ಪಂಚಾಯತ್ಗಳಿಗೆ ಒಬ್ಬೊಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯನ್ನು ನಿಗದಿಪಡಿಸಿ ಒಂದು ಪಂಚಾಯತಿ ಲೀನ್ ಇದ್ದರೆ ಇನ್ನೊಂದು ಪಂಚಾಯತಿಗೆ ನಿಯೋಜನೆ. ಎಂಥ ಎಂಥ ನೀತಿಗೆಟ್ಟ ಸರ್ಕಾರ, ಎಂಥ ಲಜ್ಜೆಗೆಟ್ಟ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ಮತ್ತು ಪ್ರಿಯಾಂಕ ಖರ್ಗೆ ಅವರಂತೂ ಈ ಒಂದು ಗ್ರಾಮೀಣ ಇದು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಹಗರಣಗಳನ್ನು ಮಾಡಲಿಕ್ಕೇನೋ ಏನೋ ಇವರು ಪಂಚಾಯತ್ ರಾಜ್ ಇಲಾಖೆಗೆ ಒಬ್ಬ ಸಚಿವರಾಗಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಪಂಚ ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರನಾದ ಪ್ರಿಯಾಂಕ ಖರ್ಗೆ ಅವರನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಕೋಟ್ಯಾಂತರ ರೂಪಾಯಿಗಳನ್ನು ಹಗರಣ ಮಾಡ್ತಿರ್ತಕ್ಕಂಥ ಎಲ್ಲ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ನರೇಗಾ ಅಂದರೆ ನರೇಗಾ ಯೋಜನೆಯಲ್ಲಿ ಅದು ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರಿಗೆ ಅವರ ಕೈ ಚಳಕದೊಂದಿಗೆ ಕಾರ್ಯವನ್ನು ನಿರ್ವಹಿಸಿ ಅವರದೇ ಆದಂಥ ದಿನನಿತ್ಯದ ಭತ್ಯೆಗಳನ್ನು ಪಡೆದು ಅವರು ಮಾಸಿಕ ಹಂತದಲ್ಲಾಗಲಿ ಇಲ್ಲ ವಾರಾಂತ್ಯದಲ್ಲಾಗಲಿ ಅವರಿಗೆ ನಿಗದಿಪಡಿಸಿದ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಕೂಲಿಯನ್ನು ಅವರ ಬ್ಯಾಂಕ್ ಠೇವಣಿ ಅಂದರೆ ಬ್ಯಾಂಕ್ ಅವರ ಠೇವಣಿ ಏನು ಖಾತೆಯನ್ನು ತೆರೆದಿದ್ದಾರೋ ಆ ಖಾತೆಯ ಮೂಲಕ ಅವರು ನೇರವಾಗಿ ಅವರಿಗೆ ಹಣವನ್ನು ತಲುಪಿಸುವಂಥ ಕಾರ್ಯ ಮಾಡಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಂತಂದಲ್ಲ, ಯಾವಾಗಲೂ ನೋಡಿ, ಈಗಲೇ ಅಂತಲ್ಲ, ಈ ಪಂಚಾಯತ್ ರಾಜ್ ಇಲಾಖೆ ಪಿ ಡಿ ಒಗಳು ಬಂದಾಗಲಿಂದಲೂ ಈ ಪಂಚ ನರೇಗಾ ಯೋಜನೆಯಲ್ಲಿ ಯಾರೋ ಅನಾಮಧೇಯ ವ್ಯಕ್ತಿಗಳು ಕೆಲಸನೇ ಮಾಡದೇ ಇರತಕ್ಕಂಥ ಕೆಲವು ಗ್ರಾಮದ ವ್ಯಕ್ತಿಗಳ ಅವರ ಬ್ಯಾಂಕ್ ಪಾಸ್ ಪುಸ್ತಕ ಜೆರಾಕ್ಸು ಮತ್ತು ಅವರದೇ ಆದಂಥ ಫೋಟೋಸು ಇನ್ನೊಂದು ಇನ್ನೊಂದು ಮತ್ತೊಂದು ಪಡೆದು ಅವರು ನಿಮ್ಮ ಅಕೌಂಟಿಗೆ, ನಿಮ್ಮ ಖಾತೆಗೆ ಹಣವನ್ನು ಜಮಾ ಮಾಡ್ತೇವೆ, ನಮಗೆ ಡ್ರಾ ಮಾಡಿಕೊಡ್ಬೇಕು, ಉಳಿತಾಯ ಮಾಡಿ ನಿಮ್ಮ ಖಾತೆಗೆ ಜಮಾ ಮಾಡ್ತಕ್ಕಂಥ ಹಣವನ್ನು ನಮಗೆ ಡ್ರಾ ಮಾಡಿಕೊಡ್ಬೇಕಂತೇಳಿ ಎಲ್ಲರ ಕೂಲಿ ಕಾರ್ಮಿಕರ ಹೆಸರಲ್ಲಿ ಇವತ್ತಿನ ದಿವಸ ಕಬಳಿಸ್ತಾ ಇದ್ದಾರೆ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯತಿ ಸೆಕ್ರೆಟರಿಗಳೆಲ್ಲರನ್ನು ಕಬಳಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದರಲ್ಲಿ ಯಥೇಚ್ಛವಾಗಿ ಬ ಬಲ್ಲ ಗ್ರಾಮ ಪಂಚಾಯಿತಿ ಬಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಏಕಕಾಲದಲ್ಲಿ ಒಂದೇ ದಿನದಲ್ಲಿ ಅಂದರೆ ಒಂದೇ ಕೆಲಸವನ್ನು ಮುಳಬಾಗಿಲು ತಾಲೂಕಿನ P R D department P R D department under ಬಲ್ಲ ಗ್ರಾಮ ಪಂಚಾಯತಿ ಎರಡೂ ಇವರು ಮಾಡಿದ ಕಾಮಗಾರಿಯನ್ನು ಅವರು ಮಾಡಿ ಬಿಲ್ ಮಾಡ್ತಿದ್ದಾರೆ, ಅವ್ರು ಮಾಡಿರ್ತಕ್ಕಂಥ ಕಾಮಗಾರಿಗಳನ್ನೇ ಇವರು ಮಾಡ್ತಕ್ಕಂಥ ಒಂದೊಂದು ಗ್ರಾ ಒಂದು ಕಾಮಗಾರಿಯನ್ನು ಈಗ ಮಾಡಿರ್ತಕ್ಕಂಥ ಕಾಮಗಾರಿಯನ್ನು ಎರಡು ಸಾವಿರದ ಹದಿನಾರರಲ್ಲಿ ಮಾಡುವಂಥ ರೀತಿಯಲ್ಲಿ, ಅಂದರೆ ಫಾರ್ ಎಕ್ಸಾಂಪಲ್ ಹೇಳ್ತಿರೋದು, ಏನು ಹಿಂದಿನ ಸಾಲಿನಲ್ಲಿ ಮಾಡಿರ್ತಕ್ಕಂಥ ಕಾಮಗಾರಿಗಳನ್ನು ಈಗ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅದು ಎರಡೆರಡು ಬಾರಿ ಮಾಡ್ತಿದ್ದಾರೆ. ದೊಡ್ಡ ಕೆರೆ ಏನೇನೋ ಮುಗಿದು ಗಂಜಿಗುಂಟೆ ಗ್ರಾಮದ ರಾಮಪ್ಪನ ಜಮೀನಿನಿಂದ ಚಿಕ್ಕ ಕೆರೆಯವರೆಗೆ ರಾಜಕಾಲುವೆ, ಚದುಮನಹಳ್ಳಿ ಗ್ರಾಮದ ದೊಡ್ಡ ಕೆರೆ ಅಭಿವೃದ್ಧಿ ಅಭಿವೃದ್ಧಿ ಕಾಮಗಾರಿ, ಇಂಥ ಕಾಮಗಾರಿಗಳು ಸುಮಾರು ಇದೆ ಸುಮಾರು ಇದೆ. ಅದು ಜೆ ಸಿ ಬಿಗಳ ಮೂಲಕ ಮಾಡಿರ್ತಕ್ಕಂಥದ್ದು, ಜೆ ಸಿ ಬಿಗಳ ಮೂಲಕ ಮಾಡಿರ್ತಕ್ಕಂಥದ್ದು ಅದು ಮಾಡ್ತಕ್ಕಂಥದ್ದು. ಜೊತೆಗೆ ಎಸ್ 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 ಚದುಮನಹಳ್ಳಿ ಗ್ರಾಮದ ಯಲ್ಲಮ್ಮನ ದೇವಸ್ಥಾನದ ಕೃಷ್ಣಪ್ಪನ ಮನೆಯವರೆಗೆ, ಚದುಮನಹಳ್ಳಿ ಗ್ರಾಮದ ಗೋಪಾಲಸ್ವಾಮಿ ಎಲ್ಲರೂ ಎಲ್ಲರೂ ಎರಡೆರಡು ಮೂರು ಮೂರು ಬಾರಿ ಕೆಲಸ ಕಾಮಗಾರಿಗಳು ಮಾಡಿದ ರೀತಿಯಲ್ಲಿ ನಕಲಿ ಬಿಲ್ಗಳನ್ನು ತಯಾರು ಮಾಡಿ ಪಿ ಆರ್ ಡಿ ಇಲಾಖೆಯವರು, ಪಿ ಆರ್ ಡಿ ಇಲಾಖೆ ಮತ್ತು ಬಲ್ಲ ಗ್ರಾಮ ಪಂಚಾಯತಿಯವರು ಇಬ್ಬರೂ ಕಬಳಿಸ್ತಾ ಇದ್ದಾರಂತೆ. ಅದಕ್ಕೆ ಪ್ರೋತ್ಸಾಹಿಗಳು, ಅವರು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ಮುಳಬಾಗಲು ತಾಲೂಕನ್ನೇ ನುಂಗಿ ನೀರು ಕುಡಿಯುತ್ತಿರ್ತಕ್ಕಂಥ ಒಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಡಾಕ್ಟರ್ ಸರ್ವೇಶ್. ಸರ್ವೇಶ್ ನಾಚಿಕೆಯಲ್ಲಿದೆ ಅಂತ ಸರ್ವೇಶ್ ಸರ್ಕಾರ, ಬಿ ಜೆ ಪಿ ಸರ್ಕಾರ ಬಂದರೆ ಬಿ ಜೆ ಪಿಯಲ್ಲೇ ನಮ್ಮ ತಾತ ಇದ್ದಾರೆ ಅಂತಾನೆ, ನಮ್ಮ ಮಾವ ಇದ್ದಾರೆ ಅಂತ ಹೇಳ್ತಾರೆ. ಕಾಂಗ್ರೆಸ್ ಸರ್ಕಾರ ಬಂದರೆ ಕಾಂಗ್ರೆಸ್ ಸರ್ಕಾರವರೆಲ್ಲ ನಮ್ಮವರೇ ಅಂತಂದರೆ ಡಿ ಕೆ ಶಿವಕುಮಾರ್ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಂತಾನೆ. ಜೆ ಡಿ ಎಸ್ ಸರ್ಕಾರ ಬಂದರೆ ಕುಮಾರಣ್ಣನವರೇ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಂತ ಹೇಳುವಂಥ ಈ ನಾಚಿಕೆ ಇಲ್ಲದ ಈ ಒಂದು ಪಂಚಾಯತ್ ರಾಜ್ ಇಲಾಖೆಯಾದಂತಹ ಮುಳಬಾಗಿಲು ತಾಲೂಕು ಪಂಚಾಯತಿಯನ್ನು ನುಂಗಿ ನೀರು ಕುಡಿರ್ತಕ್ಕಂಥ ಮುಳಬಾಗಿಲು ತಾಲೂಕನ್ನೇ ಸರ್ವನಾಶ ಮಾಡ್ತಕ್ಕಂಥ ಸರ್ವೇಶ್ ಅವರ ವಿರುದ್ಧ ಇಷ್ಟು ಹಗರಣಗಳಿದ್ದರೂ ಕೂಡ ಅವರ ವಿರುದ್ಧವಾಗಿ ಹೋರಾಟಗಳು ಮಾಡಿದ್ರೆ ಅದು ಯಾವ ರೀತಿ ಅವರು ಈ ಒಂದು ಪ ಮತ್ತೆ ಪಂಚಾಯತಿ ರಾಜ್ ಇಲಾಖೆಗೆ ಮುಳಬಾಗಿಲು ತಾಲೂಕು ಪಂಚಾಯತಿಗೆ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಬರ್ತಾರೋ ನಮಗೆ ಗೊತ್ತಿಲ್ಲ. ಆದರೆ ಅದ್ರ ವಿರುದ್ಧವಾಗಿ ನಾವು ಮುಂದಿನ ದಿನಗಳಲ್ಲಿ ಈ ಬಲ್ಲ ಗ್ರಾಮ ಪಂಚಾಯತಿಯಲ್ಲಿ ಹಗರಣ ನಡೀತಕ್ಕೆ ಇವರೇ ಪ್ರಚೋದಕರು. ಅವರು ಇಲ್ಲಿ ಇಲ್ಲಿ ಕದಿಬೇಕು, ಸರ್ವೇಶ್ ಅವ್ರಿಗೆ ಮಾಸಿಕ ಶೇಕಡವಾರು ಅವ್ರಿಗೆ ಕಮಿಷನ್ ಕೊಡಬೇಕು, ಅವ್ರು ಕೊಡಬೇಕು. ನನಗೆ ಗೊತ್ತಾದಾಗ ಮುಳಬಾಗಿಲು ತಾಲೂಕಿನ ಶಾಸಕರು Samruddha Manjunath is very good, very gentleman. ಅವರನ್ನು ನಾನು ಎರಡನೇ ಮಾತಿಲ್ಲ, ಎಲ್ಲ ಕೋಲಾರ ಜಿಲ್ಲೆಯ ಅಂದರೆ ಮೊಟ್ಟ ಮೊದಲಿಗೆ ಮಂಜುನಾಥ್ರವರ ಅವರ ಕಾರ್ಯ, ಅವರ ವಾಚ ಮತ್ತು ಅವರ ಒಂದು ಸೇವೆ ಜನರಿಗೆ ತಲುಪೋದು ತಕ್ಕ ಮಟ್ಟಿಗೆ ನಾವು ಅವರನ್ನು ನಾವು ಅವರಿಗೆ ಶ್ಲಾಘಿಸ್ತೀವಿ. ಕಾರಣ ಏನಂತ ಹೇಳಿದ್ರೆ, ಇದುವರೆಗೂ ಯಾವ ಅಧಿಕಾರಿ ತಪ್ಪು ಮಾಡಿದ್ರು ಅವರಿಗೆ ಕಡಿವಾಣ ಹಾಕ್ತಾ ಇದ್ದಾರೆ, ಕಡಿವಾಣ ಹಾಕಿದ್ದಾರೆ. ಜೊತೆಗೆ ಬಹಿರಂಗವಾದ ಬಹಿರಂಗವಾದ ಸಭೆಗಳಲ್ಲಿ ಕೂಡ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಆದ ಕಾರಣದಿಂದಾಗಿ ನಾವು ಸಮೃದ್ಧಿ ಮಂಜುನಾಥ್ ಅವರಿಗೆ ನಾವು ನಾವು ಒಂದು ಸ್ವಾಗತವನ್ನು ಬಯಸ್ತೀವಿ. ಆದ್ದರಿಂದ ದಯವಿಟ್ಟು ಇದೊಂದು ನಮ್ಮ ಸಮೃದ್ಧಿ ಮಂಜುನಾಥ್ರವರ ಒಂದು ಗಮನಕ್ಕೆ ಹೋಗಬೇಕು. ಈ ಒಂದು ಬಲ್ಲ ಗ್ರಾಮ ಪಂಚಾಯತಿ ಮತ್ತು ಮುಳಬಾಗಿಲು ತಾಲೂಕು ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಯನಿರ್ವಹಣಾಧಿಕಾರಿಗಳಾದ ಸರ್ವೇಶ್ ಅವರ ವಿರುದ್ಧ ಅನೇಕ ರೀತಿಯಾದ ಎಷ್ಟೋ ಈ ಖಾತೆಗಳು ನಡೆದಿದೆ, ಎಷ್ಟೋ ಅಕ್ರಮವಾದಂಥ ಬಡಾವಣೆಗಳು ನಿರ್ಮಾಣ ಮಾಡ್ತಾ ಇದ್ದಾರೆ. ಆದರೂ ಕೂಡ ಅದು ಈ ಒಂದು ಹೋಮ್ ಡಿಪಾರ್ಟ್ಮೆಂಟ್, ಸರ್ವೇಶ್ವರ ಹೋಮ್ ಡಿಪಾರ್ಟ್ಮೆಂಟ್, ಅದು ಮದರ್ ಡಿಪಾರ್ಟ್ಮೆಂಟ್ ಬಂದು ವೆಟರ್ನರಿ ಡಿಪಾರ್ಟ್ಮೆಂಟ್ ಆದ್ರೂ ಅಲ್ಲಿ ಕದ್ದು ತಿನ್ನಲಿ ಏನು ಸಿಗಲ್ಲ. ಅಲ್ಲಿ ಹೋದರೆ ಏನಿದೆ, ಹಸು ಸಗಣಿ ಸಿಗುತ್ತೆ ಅಷ್ಟೇ, ಏನು ಸಿಗಲ್ಲ ಅಂತೇಳಿ ಇವತ್ತು ನಮ್ಮ ಮುಳಬಾಗಿಲು ತಾಲೂಕು ಪಂಚಾಯತಿಯನ್ನು ತಾಲೂಕು ಪಂಚಾಯತಿಯನ್ನು ಬಿಟ್ಟು ಹೋಗಲಾರ್ದೆ ಅದು ಕದ್ದು ತಿನ್ನಲಿಕ್ಕೆ ಅವರು ಇನ್ನೂ ಅಲ್ಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಸರ್ವೇಶ್ವರವರೇ, ನಿಮ್ಮ ವಿರುದ್ಧ ರಾಜ್ಯದಲ್ಲಿ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ. ಮುಂದಿನ ದಿನಗಳಲ್ಲಿ ನಿನ್ನ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತೇಳಿ ಬಲ್ಲ ಗ್ರಾಮ ಪಂಚಾಯತಿ ಮತ್ತು ಮುಳಬಾಗಿಲು ಪಿ ಆರ್ ಡಿ ಇಲಾಖೆಯವರು ಮಾಡಿರ್ತಕ್ಕಂಥ ಹಗರಣಗಳನ್ನು ನನ್ನ ಹತ್ರ ದಾಖಲೆಗಳಿದೆ. ದಾಖಲೆಗಳ ಪ್ರಕಾರವಾಗಿ ಮತ್ತು ನೀವೇನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸಂಕ್ಷಿಪ್ತವಾದ ವಿವರಣೆಗಳೊಂದಿಗೆ ನಾವು ನಿಮ್ಮ ವಿರುದ್ಧ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ಸಜ್ಜಾಗಿದ್ದೀವಿ ಅಂತೇಳಿ ಈ ಮೂಲಕ ನಾವು ಮಾಧ್ಯಮಗಳ ಮೂಲಕ ಬಹಿರಂಗಪಡಿಸ್ತಾ ನಾನು ಹೋರಾಟಕ್ಕೆ ಸಿದ್ಧರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.